ನಮಸ್ಕಾರ ಎಲ್ಲರಿಗೂ, primanu TV Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರಿಯಾಂಕ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ delhi sultanರು ಇವರಿಗೆ ಸಂಬಂಧಪಟ್ಟ ಹಾಗೆ ಕೆಲವೊಂದಷ್ಟು ಪ್ರಶ್ನೋತ್ತರಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆಯೇ ಇದು ಪಾರ್ಟ್ 3 ವಿಡಿಯೋ ಆಗಿರುತ್ತೆ. ಪಾರ್ಟ್ 1 ಹಾಗೆ ಪಾರ್ಟ್ 2 ವಿಡಿಯೋನ ಯಾರು ನೋಡಿರೋ ದಯವಿಟ್ಟು ಹೋಗಿ ನೋಡ್ಕೊಂಬನ್ನಿ. ಆ ಒಂದು ವಿಡಿಯೋಗಳ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಸೊ ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಅಥವಾ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ, ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಈ ಒಂದು ವಿಡಿಯೋದ ಮೊದಲನೇ ಪ್ರಶ್ನೆ ಅಂದರೆ ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಯಾವ ಒಂದು ಪ್ರಶ್ನೆಗೆ ಸ್ಟಾಪ್ ಮಾಡಿದ್ನೋ ಅದೇ ಪ್ರಶ್ನೆಯಿಂದ ಇವತ್ತಿನ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ಸೊ ಲಾಸ್ಟ್ ವಿಡಿಯೋ ಎರಡನ್ನ ಸೇರಿಸಿ ನಾನು 50 50 ಪ್ರಶ್ನೆ 100 ಪ್ರಶ್ನೆಗಳನ್ನು ಕೇಳಿದ್ದೆ. ಒಂದೊಂದು ವಿಡಿಯೋದಲ್ಲಿ 50 50 ಪ್ರಶ್ನೆ. ಸೊ 100 ಪ್ರಶ್ನೆ ಆಗಿತ್ತು. ಇದು 101ನೇ ಪ್ರಶ್ನೆಯಿಂದ ನಾನು ಶುರು ಮಾಡ್ತಾ ಇದ್ದೀನಿ. ಮೊದಲನೇ ಪ್ರಶ್ನೆ ನೋಡಿ, ಮಲ್ಲಿಕಾಫರ್ನು ಹೊಯ್ಸಳರ ರಾಜ್ಯದ ಮೇಲೆ ದಾಳಿ ಮಾಡಿದಾಗ ಇದ್ದಂತಹ ಹೊಯ್ಸಳರ ದೊರೆ ಯಾರು ಅಂತ ಹೇಳಿದ್ರೆ ಮೂರನೇ ಬಲ್ಲಾಳ. ಹಾಗೆಯೇ ಪಾಂಡ್ಯ ದೊರೆಗಳಾದಂತಹ ಸುಂದರ ಹಾಗೆ ವೀರ ಪಾಂಡ್ಯರನ್ನ ಎದುರಿಸಿದಂತಹ ಅಲ್ಲಾವುದ್ದೀನನ ದಂಡನಾಯಕ ಯಾರು ಅಂತ ಹೇಳಿದ್ರೆ ಮಲ್ಲಿಕಾಫರ್. ಮಲ್ಲಿಕಾಫರ್ ಯಾರು? ಅಲ್ಲಾವುದ್ದೀನನ ದಂಡನಾಯಕನಾಗಿರ್ತಾನೆ. ಇನ್ನು ಮಲ್ಲಿಕಾಫರ್ನಿಂದ ಸೋಲದ ದಕ್ಷಿಣದ ರಾಜ್ಯ ಯಾವುದು ಅಂತ ಹೇಳಿದ್ರೆ ಮಧುರೈನ ಪಾಂಡ್ಯರು ಏನಿದ್ದಾರೆ ಇವರು ಮಲ್ಲಿಕಾಫರ್ನಿಂದ ಸೋಲದೇ ಇರತಕ್ಕಂತಹ ಒಂದು ದಕ್ಷಿಣದ ರಾಜ್ಯವಾಗಿ ಉಳ್ಕೊಂಡಿತ್ತು. ಇನ್ನು ಉತ್ತಮ ಮಾರುಕಟ್ಟೆ ನೀತಿಯನ್ನು ಜಾರಿಗೆ ತಂದಂತಹ ದೆಹಲಿ ಸುಲ್ತಾನ ಯಾರು ಅಂತ ಹೇಳಿದ್ರೆ ಅಲ್ಲಾವುದ್ದೀನ್ ಖಿಲ್ಜಿ ಆಗಿರ್ತಾನೆ. ಹಾಗೆಯೇ ಈ ಒಂದು ಅಲ್ಲಾವುದ್ದೀನ್ ಖಿಲ್ಜಿ ಏನಿದ್ದಾನೆ ಸುಲ್ತಾನನೇ ನಿರ್ವಹಿಸ್ತಾ ಇದ್ದಂತಹ ಬೃಹತ್ ಸೈನ್ಯವನ್ನ ಹೊಂದಿದ್ದಂತಹ ದೆಹಲಿಯ ಸುಲ್ತಾನ ಅಂತಾನೆ ಹೆಸರನ್ನ ತಗೊಂಡಿರ್ತಾನೆ. ಹಾಗೆ ಅಧಿಕ ಪ್ರಮಾಣದಲ್ಲಿ ಮಂಗೋಲರ ದಾಳಿಗಳು ನಡೆದ ಸುಲ್ತಾನನ ಕಾಲ ಯಾವುದು ಅಂತ ಹೇಳಿದ್ರೆ ಅಲ್ಲಾವುದ್ದೀನ್ ಖಿಲ್ಜಿಯ ಕಾಲದಲ್ಲಿ ಏನಾಗಿರುತ್ತೆ, ಹೆಚ್ಚಿನ ಪ್ರಮಾಣದಲ್ಲಿ ಮಂಗೋಲರ ದಾಳಿಗಳು ನಡೆದಿರುತ್ತೆ. ಇನ್ನು ಖಲೀಫನ ಸ್ಥಾನಮಾನಗಳನ್ನು ಒಪ್ಪಿಕೊಳ್ಳೋದಕ್ಕೆ ನಿರಾಕರಿಸಿದಂತಹ ಸುಲ್ತಾನ ಕೂಡ ಯಾರಾಗಿದ್ದ? ಅಲ್ಲಾವುದ್ದೀನ್ ಖಿಲ್ಜಿ ಆಗಿರ್ತಾನೆ. ಅಲ್ಲಾವುದ್ದೀನ್ ಖಿಲ್ಜಿ ನಿಯಂತ್ರಣ ಮಾರುಕಟ್ಟೆ ಆಡಳಿತಕ್ಕಾಗಿ ಸ್ಥಾಪಿಸಿದಂತಹ ಇಲಾಖೆ ಯಾವುದು ಅಂತ ಹೇಳಿದ್ರೆ ದಿವಾನ್ ಇರಿಯಾಸಾತ್ ಅಂತಕ್ಕಂತಹ ಒಂದು ಮಾರುಕಟ್ಟೆಯನ್ನು ಅವನು ಏನಕ್ಕೋಸ್ಕರ ನಿರ್ಮಾಣ ಮಾಡಿದ್ದ ಅಂತ ಹೇಳಿದ್ರೆ ಆಡಳಿತಕ್ಕೋಸ್ಕರ ಅವನು ನಿರ್ಮಾಣ ಮಾಡಿರ್ತಾನೆ. ಹಾಗೆಯೇ ಮಾರುಕಟ್ಟೆ ಆಡಳಿತ ನಿರ್ವಹಿಸ್ತಾ ಇದ್ದಂತಹ ಅಧಿಕಾರಿಗಳು ಯಾರು ಅಂತ ಹೇಳಿದ್ರೆ ದಿವಾನ್ ಇ ರಿಯಾಸತ್ ಹಾಗೆಯೇ ಶಹನ್ ಇ ಮಂಡಿ ಅಂತ ಹೇಳ್ಬಿಟ್ಟು ಇಬ್ಬರು ಅಧಿಕಾರಿಗಳು ಏನು ಮಾಡ್ತಾ ಇರ್ತಾರೆ, ಈ ಒಂದು ಮಾರುಕಟ್ಟೆಯ ಆಡಳಿತವನ್ನು ನಿರ್ವಹಣೆ ಮಾಡ್ತಾ ಇರ್ತಾರೆ. ಹಾಗೆಯೇ ಅಲ್ಲಾವುದ್ದೀನನ ಕೃಷಿ ಸುಧಾರಣೆಯಲ್ಲಿ ಅವನ ಒಂದು ಪ್ರಮುಖ ಕೊಡುಗೆಗಳು ಏನು ಅಂತ ಹೇಳಿದ್ರೆ ಅವನು ಏನು ಮಾಡಿರ್ತಾನೆ, ಭೂಮಾಪನೆ ಪದ್ಧತಿಯನ್ನು ಜಾರಿಗೆ ತಂದಿರೋದೇ ಅವನು ಕೃಷಿ ಇಲಾಖೆ ಅಥವಾ ಕೃಷಿ ಕ್ಷೇತ್ರಕ್ಕೆ ಕೊಟ್ಟಂತಹ ಒಂದು ದೊಡ್ಡ ಕೊಡುಗೆ ಅಂತ ಹೇಳ್ಬೋದು. ಹಾಗೆಯೇ ಕುದುರೆಗಳಿಗೆ ಮುದ್ರೆ ಹಾಕ್ತಕ್ಕಂತಹ ವ್ಯವಸ್ಥೆಯನ್ನ ಕೂಡ ಇವನು ಏನು ಮಾಡ್ತಾನೆ, ಜಾರಿಗೆ ತರ್ತಾನೆ. ಯಾರು? ಅಲ್ಲಾವುದ್ದೀನ್ ಖಿಲ್ಜಿ. ಜೊತೆಗೆ ಸೈನಿಕರಿಗೆ ಏನು ಮಾಡ್ತಾನೆ, ಸಂಬಳವನ್ನ ನಗದು ರೂಪದಲ್ಲಿ ಪಾವತಿ ಮಾಡ್ತಾ ಇದ್ದಂತಹ ದೊರೆ ಯಾರು ಅಂತ ಹೇಳಿದ್ರೆ ಅಲ್ಲಾವುದ್ದೀನ್ ಖಿಲ್ಜಿ. ಇನ್ನು ಅಲ್ಲಾವುದ್ದೀನ್ ಖಿಲ್ಜಿ ಯಾವಾಗ ಮರಣವನ್ನ ಹೊಂದುತ್ತಾನೆ ಅಂತ ಹೇಳಿದ್ರೆ ಕ್ರಿಸ್ತಶಕ 1316ರಂದು ಏನಾಗುತ್ತೆ, ಅಲ್ಲಾವುದ್ದೀನ್ ಖಿಲ್ಜಿಯ ಮರಣ ಆಗುವಂಥದ್ದು. ಇನ್ನು ಖಿಲ್ಜಿ ಸಂತತಿಯ ಕೊನೆಯ ದೊರೆ ಯಾರಾಗಿದ್ರು ಅಂತ ಹೇಳಿದ್ರೆ ಮುಬಾರಕ್ ಅಂತಕ್ಕಂಥವನು ಏನಾಗಿದ್ದ, ಖಿಲ್ಜಿ ಸಂತತಿಯ ಕೊನೆಯ ದೊರೆ ಆಗಿರ್ತಾನೆ. ಇನ್ನು ಅಲಾವುದ್ದೀನ್ ಖಿಲ್ಜಿ ಏನು ಮಾಡಿದ್ದ ಅಂತ ಹೇಳಿದ್ರೆ, ಈ ಶ್ರೀಮಂತರನ್ನ ತನ್ನ ಒಂದು ಕಂಟ್ರೋಲ್ನಲ್ಲಿ ಇಟ್ಕೊಂಡಿದ್ದಂತಹ ಸುಲ್ತಾನನಾಗಿದ್ದ. ಅಂದರೆ ಶ್ರೀಮಂತರನ್ನ ಅಲಾವುದ್ದೀನ್ ಖಿಲ್ಜಿ ಆತನ ಹತೋಟಿಯಲ್ಲಿ ಇಟ್ಕೊಂಡಿದ್ದಂತಹ ದೊರೆ ಆಗಿದ್ದ. ಶ್ರೀಮಂತರನ್ನ ಗಮನಿಸೋದಕ್ಕೆ ಒಂದು ಗೂಢಾಚಾರ್ಯರನ್ನ ಕೂಡ ಅಲಾವುದ್ದೀನ್ ಖಿಲ್ಜಿ ಏನು ಮಾಡಿದ್ದ, ನೇಮಕ ಮಾಡಿದ್ದ. ಹಾಗೆಯೇ ಅಲಾವುದ್ದೀನ್ ಖಿಲ್ಜಿ ಶಿಸ್ತನ್ನ ಕಾಪಾಡೋದಕ್ಕೋಸ್ಕರ ತಗೊಂಡಂತಹ ಕ್ರಮ ಏನು ಅಂತ ಹೇಳಿದ್ರೆ, ದೆಹಲಿಯಲ್ಲಿ ಅವನು ಸಂಪೂರ್ಣವಾಗಿ ಮದ್ಯಪಾನವನ್ನ ನಿಷೇಧ ಮಾಡಿದ್ದು. ಇದರಿಂದ ಏನು ಅಂತ ಅನ್ಕೊಂಡಿದ್ದ ಅವನು, ಶಿಸ್ತನ್ನ ಕಾಪಾಡಬಹುದು ಮದ್ಯಪಾನವನ್ನ ನಿಷೇಧ ಮಾಡೋದ್ರಿಂದ ಅಂತ ಹೇಳಿ ಅವನು ಈ ಒಂದು ಕ್ರಮವನ್ನು ತಗೊಂಡಿರ್ತಾನೆ. ಹಾಗೆಯೇ ಕುತುಬ್ ಮಿನಾರ್ ಆವರಣದಲ್ಲಿ ಅಲಾವುದ್ದೀನ್ ಖಿಲ್ಜಿ ಮಾಡಿದಂತಹ ಕಾರ್ಯ ಏನು ಅಂತ ಹೇಳಿದ್ರೆ, ಅಲೈ ದರ್ವಾಜ ಅಂತಕ್ಕಂತಹ ಒಂದು ಸುಂದರ ಬಾಗಿಲನ್ನ ಇಟ್ಟಿದ್ದು ಏನು ಈ ಒಂದು ಅಲಾವುದ್ದೀನ್ ಮಾಡಿದಂತಹ ಒಂದು ಕೆಲಸ ಅಂತ ಹೇಳ್ಬೋದು. ಹಾಗೆಯೇ ಅಲಾವುದ್ದೀನನನ್ನ ಒಬ್ಬ ಸಮರ್ಥ ಹಾಗೆ ದಕ್ಷ ಆಡಳಿತಗಾರ ಅಂತ ಹೇಳಿಕೆ ಕೊಟ್ಟಂತಹ ಒಬ್ಬ ವಿದೇಶಿ ಪ್ರವಾಸಿ ಯಾರು ಅಂತ ಹೇಳಿದ್ರೆ ಇಬನ್ ಬಟೂಟ. ಅವನನ್ನ ಇಬನ್ ಬತೂಟ ಅಂತ ಕೂಡ ಹೇಳ್ತಾರೆ. ಸೊ ಈ ಒಂದು ಇಬನ್ ಬಟೂಟನ ಪೂರ್ತಿ ಹೆಸರೇನು ಅಂತ ಹೇಳಿದ್ರೆ ಇಬನ್ ಬಟೂಟ ಅಬು ಅಬ್ದುಲ್ಲಾ ಮಹಮ್ಮದ್ ಅಂತ ಹೇಳ್ಬಿಟ್ಟು ಇವನು ಈ ಒಂದು ಪ್ರವಾಸಿ ಇಬನ್ ಬಟೂಟ ಪ್ರವಾಸಿಯ ಪೂರ್ತಿ ಹೆಸರಾಗಿರುತ್ತೆ. ಹಾಗೆಯೇ ತುಘಲಕ್ ಸಂತತಿ ನೆಕ್ಸ್ಟ್ ಬರುವಂಥದ್ದು, ಖಿಲ್ಜಿ ಸಂತತಿ ಆದಮೇಲೆ ಬರುವಂಥದ್ದು ಯಾವುದು, ತುಘಲಕ್ ಸಂತತಿ. ಈ ಒಂದು ತುಘಲಕ್ ಸಂತತಿಯ ಕಾಲಾವಧಿ ಅಂದರೆ ಅವರು ಎಷ್ಟು ವರ್ಷಗಳ ಕಾಲ ಆಳ್ವಿಕೆಯನ್ನು ಮಾಡಿದ್ರು ಅಂತ ಹೇಳಿದ್ರೆ ಕ್ರಿಸ್ತಶಕ 1320ರಿಂದ ಕ್ರಿಸ್ತಶಕ 1399 ಈ ಒಂದು ಅವಧಿ ಏನಾಗಿತ್ತು, ತುಘಲಕ್ ಸಂತತಿಯ ಕಾಲಾವಧಿ ಅಥವಾ ಅವರ ಒಂದು ಆಳ್ವಿಕೆಯ ಅವಧಿ ಆಗಿತ್ತು. ಹಾಗೆಯೇ ಇಡೀ ಭಾರತವನ್ನ ಆಳಬೇಕು ಅನ್ನುವಂತಹ ಒಂದು ಆಕಾಂಕ್ಷೆಯಿಂದ ಆಡಳಿತವನ್ನ ಆರಂಭಿಸಿದವರು ಯಾರು ಅಂತ ಹೇಳಿದ್ರೆ ಈ ಒಂದು ತುಘಲಕ್ ಸಂತತಿಯವರು. ಹಾಗಾದ್ರೆ ಈ ತುಘಲಕ್ ಸಂತತಿಯ ಸ್ಥಾಪಕರು ಅಥವಾ ಸ್ಥಾಪನೆ ಮಾಡಿದವರು ಯಾರು ಅಂತ ಹೇಳಿದ್ರೆ ಘಾಜಿ ಮಲ್ಲಿಕ್ ತುಘಲಕ್ ಅಂತ ಹೇಳ್ಬಿಟ್ಟು ಇವನು ತುಘಲಕ್ ಸಂತತಿಯ ಸ್ಥಾಪಕರಾಗಿರ್ತಾರೆ. ಹಾಗೆಯೇ ಗಿಯಾಸುದ್ದೀನ್ ಅಂತಕ್ಕಂತಹ ಬಿರುದನ್ನ ಯಾರು ಹೊಂದಿರ್ತಾರೆ ಅಂತ ಹೇಳಿದ್ರೆ ಈ ಘಾಜಿ ಮಲ್ಲಿಕ್ ತುಘಲಕ್ ಏನಿದ್ದಾನೆ ಇವನಿಗೆ ಘಿಯಾಸುದ್ದೀನ್ ಅಂತಕ್ಕಂತಹ ಒಂದು ಬಿರುದು ಕೂಡ ಇರತ್ತೆ. ಇನ್ನು ಘಾಜಿ ಮಲ್ಲಿಕ್ ತುಘಲಕ್ ದೆಹಲಿ ಸಿಂಹಾಸನವನ್ನ ಎಷ್ಟನೇ ವರ್ಷದಲ್ಲಿ ಏರ್ತಾನೆ ಅಂತ ಹೇಳಿದ್ರೆ ಕ್ರಿಸ್ತಶಕ 1320ರಂದು ಏನಾಗುತ್ತೆ, ತುಘಲಕ್ ಸಂತತಿಯ ಸಿಂಹಾಸನವನ್ನ ಏರ್ತಾನೆ ಯಾರು, ಘಾಜಿ ಮಲ್ಲಿಕ್. ಇನ್ನು ದಕ್ಕನ್ನಿನ ತೆಲಂಗಾಣ ಹಾಗೆ ಬಂಗಾಳದಲ್ಲಿ ಆದಂತಹ ದಂಗೆಗಳನ್ನ ಅಡಗಿಸಿದವನು ಅಥವಾ ಅದನ್ನ ಕಂಟ್ರೋಲ್ ಮಾಡಿದವನು ಯಾರು ಅಂತ ಹೇಳಿದ್ರೆ ಘಾಜಿ ಮಲ್ಲಿಕ್ ತುಘಲಕ್. ಇನ್ನು ಈ ಒಂದು ಘಾಜಿ ಮಲ್ಲಿಕ್ ತುಘಲಕ್ ಎಷ್ಟರಲ್ಲಿ ಮರಣವನ್ನ ಹೊಂದುತ್ತಾನೆ ಅಥವಾ ನಿಧನವನ್ನ ಹೊಂದ್ತಾನೆ ಅಂತ ಹೇಳಿದ್ರೆ ಕ್ರಿಸ್ತಶಕ 1325ರಲ್ಲಿ ಏನಾಗುತ್ತೆ, ಇವನ ಒಂದು ಮರಣ ಆಗುವಂಥದ್ದು. ಅಂದರೆ ಅವನು ಕೇವಲ 5 ವರ್ಷಗಳ ಕಾಲ ಮಾತ್ರ ಆಳ್ವಿಕೆಯನ್ನ ನಡೆಸಿರ್ತಾನೆ. ಇನ್ನು ತುಘಲಕ್ ಸಂತತಿಯ ಪ್ರಮುಖ ದೊರೆಗಳು ಯಾರು ಅಂತ ಹೇಳಿದ್ರೆ ಮೊಹಮ್ಮದ್ ಬಿನ್ ತುಘಲಕ್ ಆಗಿರ್ಬೋದು, ಹಾಗೆಯೇ ಫಿರೋಜ್ ಶಾ ತುಘಲಕ್. ಈ ಇಬ್ರು ದೊರೆಗಳೇನಿದ್ದಾರೆ ತುಘಲಕ್ ಸಂತತಿಯ ಪ್ರಮುಖ ದೊರೆಗಳಾಗಿದ್ರು. ಮೊಹಮ್ಮದ್ ಬಿನ್ ತುಘಲಕ್ನ ಮೊದಲ ಹೆಸರು ಏನು ಅಂತ ಹೇಳಿದ್ರೆ ಜುನಾ ಖಾನ್ ಅಂತ ಹೇಳ್ಬಿಟ್ಟು ಅವನ ಮೊದಲ ಹೆಸರಾಗಿರುತ್ತೆ. ಇನ್ನು ಮೊಹಮ್ಮದ್ ಬಿನ್ ತುಘಲಕ್ ಏನಿದ್ದಾನೆ ಇವನು ರಾಜಧಾನಿಯನ್ನ ಬದಲಿಸೋದಕ್ಕೆ ಯೋಚನೆ ಮಾಡಿದಂತಹ ದಕ್ಷಿಣದ ಸ್ಥಳ ಯಾವುದು ಅಂತ ಹೇಳಿದ್ರೆ ಅವನು ದೇವಗಿರಿಗೆ ಅವನು ಏನು ಮಾಡ್ತಾನೆ, ತನ್ನ ಒಂದು ರಾಜಧಾನಿಯನ್ನ ಬದಲಾವಣೆ ಮಾಡ್ತಾ ಇರ್ತಾನೆ. ದೇವಗಿರಿಯಲ್ಲಿದ್ದಂತಹ ದೌಲತಾಬಾದ್ಗೆ ಅವನು ಒಂದು ರಾಜಧಾನಿಯನ್ನ ಬದಲಾವಣೆ ಮಾಡ್ತಾನೆ. ಇನ್ನು ಗಂಗಾ ಯಮುನಾ ದೋಆಬ್ ಪ್ರಾಂತ್ಯದಲ್ಲಿ ಕಂದಾಯ ಸುಧಾರಣೆಯನ್ನ ತಂದಂತಹ ಸುಲ್ತಾನ ಯಾರು ಅಂತ ಹೇಳಿದ್ರೆ ಈ ಒಂದು ಮೊಹಮ್ಮದ್ ಬಿನ್ ತುಘಲಕ್ ಆಗಿರ್ತಾನೆ. ಹಾಗೆಯೇ ಮೊಹಮ್ಮದ್ ಬಿನ್ ತುಘಲಕ್ ಏನ್ ಮಾಡಿರ್ತಾನೆ, ಚರ್ಮದ ನಾಣ್ಯಗಳನ್ನ ಚಲಾವಣೆಗೆ ತಂದಂತಹ ದೆಹಲಿಯ ಸುಲ್ತಾನ ಅಂತಕ್ಕಂತಹ ಹೆಗ್ಗಳಿಕೆ ಅಥವಾ ಒಂದು ಹೆಸರನ್ನ ಕೂಡ ಪಡ್ಕೊಂಡಿರ್ತಾನೆ. ಜೊತೆಗೆ ದೇವಗಿರಿಗೆ ನಾನು ಅವಾಗಲೇ ಹೇಳಿದೆ ದೌಲತಾಬಾದ್ ಅಂತ ಹೇಳಿ, ದೇವಗಿರಿಗೆ ದೌಲತಾಬಾದ್ ಅಂತಕ್ಕಂತಹ ಹೆಸರನ್ನ ನಾಮಕರಣ ಮಾಡಿದ್ದು ಕೂಡ ಯಾರು? ಮೊಹಮ್ಮದ್ ಬಿನ್ ತುಘಲಕ್. ಇನ್ನು ಮಂಗೋಲರು ದಾಳಿ ಮಾಡಿದಂಥ ಸಂದರ್ಭದಲ್ಲಿ ಅವರಿಗೆ ಹಣವನ್ನ ನೀಡಿ ಹಿಂದಕ್ಕೆ ಕಳಿಸಿದಂತಹ ದೊರೆ ಕೂಡ ಯಾರು? ಮೊಹಮ್ಮದ್ ಬಿನ್ ತುಘಲಕ್ ಆಗಿರ್ತಾನೆ. ಇನ್ನು ದೋಆಬ್ ಪ್ರಾಂತ್ಯದಲ್ಲಿ ತೀವ್ರವಾದಂತಹ ರೈತ ಚಳುವಳಿ ನಡೆದದ್ದು ಯಾರ ಕಾಲದಲ್ಲಿ ಅಂತ ಹೇಳಿದ್ರೆ ಮೊಹಮ್ಮದ್ ಬಿನ್ ತುಘಲಕ್ನ ಕಾಲದಲ್ಲಿ. ಹಾಗೆಯೇ ಆದರ್ಶವಾದಿ ಮತ್ತೆ ದುರಾದೃಷ್ಟವಂತ ಅನ್ಸ್ಕೊಂಡಿರ್ತಕ್ಕಂತಹ ಸುಲ್ತಾನ ಯಾರು ಅಂತ ಹೇಳಿದ್ರೆ ಮೊಹಮ್ಮದ್ ಬಿನ್ ತುಘಲಕ್. ಇನ್ನು ಈ ಮೊಹಮ್ಮದ್ ಬಿನ್ ತುಘಲಕ್ ಏನಿದ್ದಾರೆ, ಸಿಕಂದರ್ ಇ ಸಾನಿ ಅಥವಾ ಎರಡನೇ ಅಲೆಕ್ಸಾಂಡರ್ ಅಂತ ಹೇಳಿ ಕರೆಸ್ಕೊಂಡಿರ್ತಕ್ಕಂತಹ ದೆಹಲಿಯ ಒಬ್ಬ ಸುಲ್ತಾನ ಕೂಡ ಯಾರು? ಮೊಹಮ್ಮದ್ ಬಿನ್ ತುಘಲಕ್. ಇವನಿಗೆ ಏನಂತ ಹೇಳಿ ಹೆಸರನ್ನ ಇಟ್ಟಿದ್ರು? ಸಿಕಂದರ್ ಇ ಸಾನಿ ಅಥವಾ ಎರಡನೇ ಅಲೆಕ್ಸಾಂಡರ್ ಅಂತ ಹೇಳ್ಬಿಟ್ಟು. ಇನ್ನು ಮೊಹಮ್ಮದ್ ಬಿನ್ ತುಘಲಕ್ ಏನಿದ್ದಾನೆ, ಚೀನಾ ದೇಶಕ್ಕೆ ತನ್ನ ಒಂದು ರಾಯಭಾರಿಯನ್ನ ಕಳುಹಿಸಿದಂತಹ ವಿದ್ವಾಂಸ ಯಾರು ಅಂತ ಹೇಳಿದ್ರೆ ಇಬನ್ ಬಟೂಟ. ಇನ್ನು ಮೊಹಮ್ಮದ್ ಬಿನ್ ತುಘಲಕನ್ ಏನಿದ್ದಾನೆ, ನಾಣ್ಯ ಪದ್ಧತಿಯನ್ನ ಜಾರಿಗೆ ತಂದಿರ್ತಾನೆ. ನಾಣ್ಯ ಪದ್ಧತಿಯನ್ನ ಯಾವ ವರ್ಷ ಜಾರಿಗೆ ತಂದಿರ್ತಾನೆ ಅಂತ ಹೇಳಿದ್ರೆ ಕ್ರಿಸ್ತಶಕ 1329ರಿಂದ 30ರಲ್ಲಿ ಇವನೇನ್ ಮಾಡ್ತಾನೆ, ನಾಣ್ಯ ಪದ್ಧತಿಯನ್ನ ಜಾರಿಗೆ ತರೋ ಅಂಥದ್ದು. ಹಾಗೆಯೇ ಮೊಹಮ್ಮದ್ ಬಿನ್ ತುಘಲಕನು ಚೀನಾ ದೇಶದ ಮೇಲೆ ದಂಡಯಾತ್ರೆ ಕೈಗೊಂಡಂತಹ ವರ್ಷ ಯಾವುದು ಅಂತ ಹೇಳಿದ್ರೆ ಕ್ರಿಸ್ತಶಕ 1337ರಲ್ಲಿ ಇವನೇನ್ ಮಾಡ್ತಾನೆ, ದಂಡಯಾತ್ರೆಯನ್ನ ಕೈಗೊಳ್ಳುವಂಥದ್ದು. ಹಾಗೆಯೇ ಮೊಹಮ್ಮದ್ ಬಿನ್ ತುಘಲಕ್ನಿಗೆ ಹಣಗಾರರ ರಾಜ್ಯ ಅಂತಕ್ಕಂತಹ ಒಂದು ಬಿರುದನ್ನ ಕೂಡ ಕೊಟ್ಟಿರ್ತಾರೆ. ಇನ್ನು ಮೊಹಮ್ಮದ್ ಬಿನ್ ತುಘಲಕ್ನನ್ನ ಸೋಲಿಸಿದಂತಹ ರಜಪೂತರು ಅಥವಾ ರಜಪೂತ ದೊರೆ ಯಾರು ಅಂತ ಹೇಳಿದ್ರೆ ಮೇವಾರದ ಹಮ್ಮೀರ ದೇವ ಏನಿದ್ದಾನೆ, ಇವನು ಮೊಹಮ್ಮದ್ ಬಿನ್ ತುಘಲಕ್ನನ್ನ ಸೋಲಿಸಿ ಬಿಟ್ಟಿರ್ತಾನೆ. ಹಾಗೆ ಮೊಹಮ್ಮದ್ ಬಿನ್ ತುಘಲಕ್ನ ದಾಳಿಗೆ ಸಿಲುಕಿದಂತಹ ಕರ್ನಾಟಕದ ರಾಜ್ಯ ಅಥವಾ ರಾಜವಂಶ ಅಂತ ಹೇಳಿದ್ರೆ ಹೊಯ್ಸಳರು. ಹಾಗೆಯೇ ಮೊಹಮ್ಮದ್ ಬಿನ್ ತುಘಲಕ್ನ ಆಸ್ಥಾನದ ಪ್ರಖ್ಯಾತ ಬರಹಗಾರ ಯಾರು ಅಂತ ಹೇಳಿದ್ರೆ ಇಬನ್ ಬಟೂಟ. ಇನ್ನು ದಿವಾನ್ ಇ ಅಮೀರ್ ಕೊಹ್ಲಿ ಅಂತಕ್ಕಂತಹ ಒಂದು ಕಚೇರಿಯನ್ನ ಏನ್ ಮಾಡ್ತಾನೆ ಮೊಹಮ್ಮದ್ ಬಿನ್ ತುಘಲಕ್ ಸ್ಥಾಪನೆ ಮಾಡೋ ಅಂಥದ್ದು. ಹಾಗೆ ಶಮಾ ಸಂಹಿತೆಯನ್ನ ರೂಪಿಸಿದ ಮೊದಲ ಸುಲ್ತಾನ ಕೂಡ ಯಾರಾಗಿದ್ರು? ಮೊಹಮ್ಮದ್ ಬಿನ್ ತುಘಲಕ್ ಆಗಿದ್ದ. ಮೊಹಮ್ಮದ್ ಬಿನ್ ತುಘಲಕ್ ಮರಣ ಹೊಂದಿದಂತಹ ವರ್ಷ ಯಾವುದು ಅಂತ ಹೇಳಿದ್ರೆ ಅವನು ಕ್ರಿಸ್ತಶಕ 1351ರಲ್ಲಿ ಮೊಹಮ್ಮದ್ ಬಿನ್ ತುಘಲಕ್ ನಿಧನವನ್ನ ಹೊಂದೋವಂಥದ್ದು. ಇನ್ನು ಉಲೇಮರಿಗೆ ಹೆಚ್ಚಿನ ಜಹಗೀರುಗಳನ್ನ ನೀಡಿದಂತಹ ದೆಹಲಿಯ ಸುಲ್ತಾನ ಯಾರಾಗಿದ್ರು ಅಂತಂದ್ರೆ ಫಿರೋಜ್ ಶಾ ತುಘಲಕ್ ಏನಿದ್ದಾನೆ, ಇವನು ಉಲೇಮರು ಅಂತಕ್ಕಂಥವರಿಗೆ ಅವನು ಹೆಚ್ಚಿನ ರೀತಿಯಾದಂತಹ ಒಂದು ಜಹಗೀರುಗಳನ್ನ ನೀಡ್ತಾ ಇದ್ದ ಅಂತಕ್ಕಂಥದ್ದು. ಹಾಗೆಯೇ ಫಿರೋಜ್ ಶಾ ತುಘಲಕ್ನ ಕಾಲದಲ್ಲಿ ಭಾರತದ ಮೇಲೆ ದಾಳಿ ಮಾಡಿದಂತಹ ಬಾಲ್ಕನ್ನ ದೊರೆ ಯಾರು ಅಂತ ಹೇಳಿದ್ರೆ ತೈಮೂರ್ ಅಂತಕ್ಕಂಥವ್ನು ಏನ್ ಮಾಡಿದ್ದ, ಫಿರೋಜ್ ಶಾ ತುಘಲಕ್ನ ಒಂದು ಆಡಳಿತದ ಅವಧಿಯಲ್ಲಿ ಅವನು ಭಾರತದ ಮೇಲೆ ದಾಳಿಯನ್ನ ಮಾಡಿರ್ತಾನೆ. ಇನ್ನು ತೈಮೂರನು ಭಾರತದ ಮೇಲೆ ದಾಳಿ ಮಾಡಿದಂತಹ ವರ್ಷ ಯಾವುದು ಅಂತ ಹೇಳಿದ್ರೆ ಕ್ರಿಸ್ತಶಕ 1398ರಲ್ಲಿ ಅವನು ಭಾರತಕ್ಕೆ ದಾಳಿಯನ್ನ ಮಾಡುವಂಥದ್ದು, ಭಾರತದ ಮೇಲೆ ದಾಳಿ ಮಾಡುವಂಥದ್ದು. ಇನ್ನು ತುಘಲಕ್ ಸಂತತಿಯ ಪ್ರಸಿದ್ಧ ದೊರೆ ಯಾರಾಗಿದ್ರು ಅಂತ ಹೇಳಿದ್ರೆ ಫಿರೋಜ್ ಶಾ ತುಘಲಕ್ ಏನಿದ್ದಾನೆ, ಇವನು ತುಘಲಕ್ ಸಂತತಿಯ ಪ್ರಸಿದ್ಧ ದೊರೆ ಆಗಿದ್ದ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ದೆಹಲಿ ಸುಲ್ತಾನರು, ಅದರಲ್ಲೂ ಕೂಡ ತುಘಲಕ್ ಸಂತತಿಯ ಬಗ್ಗೆ ನಾನು ಆದಷ್ಟು ಪ್ರಶ್ನೆಗಳನ್ನು ತಿಳಿಸ್ಕೊಡ್ತಕ್ಕಂತಹ ಪ್ರಯತ್ನ ಮಾಡಿದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ 50 ಪ್ರಶ್ನೋತ್ತರಗಳನ್ನ ತಿಳ್ಕೊಂಡಿದ್ದೀರಾ. ಇನ್ನು ಇದರ ಒಂದು ಮುಂದುವರೆದ ಭಾಗವನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ, ಹಾಗೆ ನಿಮ್ಮೆಲ್ಲರಿಗೂ ಕೂಡ ಅನುಕೂಲ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲ್ನ ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.